ಅಕ್ರಮವಾಗಿ ಜಾನುವಾರು ಸಾಗಾಟ ಮಾಡುತ್ತಿದ್ದ ಆರೋಪಿಯ ಕಾಲಿಗೆ ಪೊಲೀಸರು ಗುಂಡು ಹಾರಿಸಿದ ಘಟನೆ ಪುತ್ತೂರು ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಈಚರ್ ವಾಹನದಲ್ಲಿ 10 ಜಾನುವಾರುಗಳನ್ನು ಸಾಗಿಸುತ್ತಿದ್ದ ಅಬ್ದುಲ್ ಚಾಲಕನಾಗಿದ್ದ. ಇನ್ನೊಬ್ಬ ಆರೋಪಿಯು ವಾಹನದಲ್ಲಿದ್ದ. ವಾಹನಗಳನ್ನು ನಿಲ್ಲಿಸಲು ಪೊಲೀಸರು ಸೂಚಿಸಿದಾಗ ನಿಲ್ಲಿಸದೆ ಪರಾರಿಯಾಗಿದ್ದು, ಪೊಲೀಸರು ಸುಮಾರು 10 ಕಿಲೋಮೀಟರ್ ಬೆನ್ನಟ್ಟಿದ್ದಾರೆ. ಆರೋಪಿ ಪೊಲೀಸ್ ಜೀಪಿಗೆ ಹಿಂಬದಿಯಿಂದ ವಾಹನ ಡಿಕ್ಕಿ ಹೊಡೆದಿದ್ದು, ಈ ವೇಳೆ ಪಿಎಸ್ಐ ಎರಡು ಸುತ್ತು ಗುಂಡುಗಳನ್ನು ಫೈರ್ ಮಾಡಿದ್ದಾರೆ. ಒಂದು ವಾಹನದ ಮೇಲೆ ಹಾಗೂ ಮತ್ತೊಂದು ಆರೋಪಿ ಅಬ್ದುಲ್ ಎಂಬಾತನ ಕಾಲಿಗೆ ಬಿದ್ದಿದೆ. ಈ ವೇಳೆ ಇನ್ನೊಬ್ಬ ಆರೋಪಿಯು ಸ್ಥಳದಿಂದ ಪರಾರಿಯಾಗಿದ್ದಾನೆ.
ಇವತ್ತು ಕಾಲಿಗೆ ಗುಂಡೇಟು ಮಾಡಿಕೊಂಡ ಆರೋಪಿದು ಹೆಸರು ಅಬ್ದುಲ್ಲಾ, 40 ವಯಸ್ಸು. ಅವನು ಕಾಸರಗೋಡು ಜಿಲ್ಲೆನವನು ಎಂದು ಗೊತ್ತಾಗಿದೆ. ಈ ಹಿಂದೆನೂ ಬಳ್ಳಾರಿ ಪೊಲೀಸ್ ಸ್ಟೇಷನ್ನಲ್ಲಿ ಕ್ರೈಮ್ ನಂಬರ್ 33/25ನಲ್ಲಿ ಜುಲೈ ತಿಂಗಳಿನಲ್ಲಿ ಆಗಿರೋ ಕೇಸ್ನಲ್ಲಿನೂ ಅವನು ಆರೋಪಿ ಇದ್ದಾನೆ. ಅವನು ಅರೆಸ್ಟ್ ಆಗಿ ಮತ್ತೆ ಜುಡಿಷಿಯಲ್ ಕಸ್ಟಡಿಗೆ ಹೋಗಿ ವಾಪಸ್ ಬಂದು ಮತ್ತೆ ಈ ಕೃತ್ಯವನ್ನು ಮಾಡಿರೋದು ಪ್ರಥಮ ಹಂತದಲ್ಲಿ ಕಂಡು ಬಂದಿದೆ. ಮತ್ತು ಇದು ನಿನ್ನೆ ನೈಟು ಇದು ಹಾಸನ್ ಕಡೆಯಿಂದ ಈ ಜಾನುವಾರುಗಳನ್ನು ಕರ್ಕೊಂಡು ಬಂದಿರೋದು ನಮಗೆ ಪ್ರಥಮ ಮಾಹಿತಿನಲ್ಲಿ ಕಂಡು ಬಂದಿದೆ. ಮುಂದೆ ಅವನು ಡಿಸ್ಚಾರ್ಜ್ ಆದ ಮೇಲೆ ಮತ್ತೆ ಇನ್ನೊಂದು ಆರೋಪಿಯನ್ನು ಪತ್ತೆ ಮಾಡಿ ಡೀಟೇಲ್ ಇನ್ವೆಸ್ಟಿಗೇಷನನ್ನು ಮಾಡಲಾಗುವುದು.